ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sowmya parmesh. ಸೊ ಎಲ್ಲರೂ ಹೇಗಿದ್ದೀರಾ? ನನ್ನ ಪಾರ್ಟ್ 2 ವೀಡಿಯೋಗೆ welcome or welcome back to my YouTube channel. So ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ವೀಡಿಯೋ ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ, ನಾವು ಧರ್ಮಸ್ಥಳ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ದೇವಸ್ಥಾನ ದರ್ಶನ ಎಲ್ಲ ಆಯಿತು. ಸೊ ನೆಕ್ಸ್ಟು ಕೆಲವೊಂದು ಪ್ಲೇಸಸ್ಗಳಿತ್ತು, ಅದನ್ನು ಕುಕ್ಕೆ ಸುಬ್ರಹ್ಮಣ್ಯ ನೆಕ್ಸ್ಟ್ ನೋಡೋಣ. ಅಲ್ಲಿ ಅದಕ್ಕೂ ಮುಂಚೆ ಸೌತಡ್ಕ ಗಣೇಶ ಮತ್ತು ಇನ್ನೂ ಒಂದು ಯಾವುದೋ ಒಂದು 2-3 ಪ್ಲೇಸ್ ಮಾಡಿದ್ದು. ಸೊ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ವಿ, ಯಾಕಂದರೆ ಸ್ವಲ್ಪ ಟೈಮ್ ಆಗಿತ್ತು. ಸೊ ಮನೆಗೆ ಹೋಗೋತ್ತಿಗೆಲ್ಲ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವನ್ನೆಲ್ಲ ಕ್ಯಾನ್ಸಲ್ ಮಾಡಿ ಡೈರೆಕ್ಟು ಸುಬ್ರಹ್ಮಣ್ಯ ಬಂದವು. ಅದಕ್ಕೂ ಮುಂಚೆ ಸ್ವಲ್ಪ ಎಲ್ಲರಿಗೂ ಅದು ಆ ಭಾಗದ ಊಟ ಸ್ವಲ್ಪ ಸ್ವೀಟ್ ಇರೋದ್ರಿಂದ ನಮಗೆ ಖಾರ ಖಾರ ಇರೋ ಬೇಕಲ್ವ, ಅದು ತಿನ್ನಬೇಕು ಅಂತ ಅನ್ನಿಸ್ತು. ಏನಾದರೂ ಖಾರ ತಿನ್ನಿಸ್ಬೇಕು, ತಿನ್ನಬೇಕು ತಿನ್ನಬೇಕು ಅಂತ ಸ್ವಲ್ಪ ಆ ಹೋಟ್ಲಲ್ಲೇ ಸ್ವಲ್ಪ ಸ್ಪೈಸಿ ಜಾಸ್ತಿ ಇತ್ತಿಲ್ಲ, ಆದರೂ ಸ್ವೀಟ್ನೆಸ್ ಇತ್ತು. ಅದು ಸ್ವಲ್ಪ ಊಟ ಮಾಡ್ಕೊಬಿಟ್ಟು ದೇವಸ್ಥಾನ ಬಂದ್ವಿ. ಆ ದೇವಸ್ಥಾನ ನೋಡೋಕ್ಕೆ ನಿಜವಾಗ್ಲೂ ಎರಡು ಕಣ್ಣು ಸಾಲದು. ಆ ಕಡೆ ಈ ಕಡೆ ಎರಡು ದೊಡ್ಡ ಬೆಟ್ಟ ಮಧ್ಯದಲ್ಲಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಆ ವೆದರ್ಗೆ ಮಳೆದು ಬರ್ತಾಯಿತ್ತು, ಆ ಗಾಳಿ ಪ್ರತಿಯೊಂದು ಅದು ನೋಡ್ತಾ ನೋಡ್ತಾ ಎಷ್ಟು ಖುಷಿ ಆಯಿತು ಗೊತ್ತಾ, ಎಷ್ಟು ಚೆನ್ನಾಗಿದೆಯಾ ಅಂತ ಅನ್ನಿಸ್ತು. ಯಾಕಂದರೆ ನಾನು ಇದೇ ಫಸ್ಟ್ ಟೈಮ್ ಹೋಗಿರೋದ್ರಿಂದ ನನಗೆ ಆ ಥರ ಅನ್ನಿಸ್ತು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾವು ಹೋದ ತಕ್ಷಣ ಪೂಜೆ ಮುಗಿಸಿ ಆದಮೇಲೆ ಹೊರಗಡೆ ಬಂದ್ವಿ. ಆವಾಗ ಆ ದೇವಸ್ಥಾನದಲ್ಲೇ ಒಂದು ಪುಟ್ಟ ಪೂಜೆ ನಡೀತಾ ಇತ್ತು. ಆ ಪೂಜೆ ಸೊ ನಾವು ಅಲ್ಲಿ ಹೊರ್ಗಡೆ ಬಂದು ಆದಮೇಲೆ ಪೂಜೆ ನಡೀತು. ಆ ಪೂಜೆನೂ ಸಹ ಒಂದು ಕ್ಲೀನಾಗಿ ಮುಗಿಸ್ಕೊಂಡು ನಾವು ಹೊರ್ಗಡೆ ಬಂದ್ವಿ. ಅಲ್ಲಿ ಹಿಂದೆಯೇ ಒಂದು ದೇವಸ್ಥಾನ ಇತ್ತು, ಅದನ್ನು ಮುಗಿಸ್ಕೊಂಡು ಪೂಜೆ ಎಲ್ಲನೂ ಮುಗಿಸ್ಕೊಂಡು ಆರಾಮಾಗಿ ದರ್ಶನ ಮುಗಿಸ್ಕೊಂಡು, ಬೇಗ ಮುಗೀತು ದರ್ಶನ ಎಲ್ಲ, ಜನ ಇಲ್ಲಿ ಜಾಸ್ತಿ ಇರಲಿಲ್ಲ. ಹಾಗಾಗ್ಬಿಟ್ಟು ನಾವು ಬೇಗ ಬೇಗ ಬಂದು ಹೊರ್ಗಡೆ ಎಲ್ಲ ಕ್ಲೀನಾಗಿ ದರ್ಶನ ಮುಗೀತಲ್ಲ ಅಂತೇಳ್ಬಿಟ್ಟು ಖುಷಿಯಾಗ್ಬಿಟ್ಟು ಹೊರ್ಗಡೆ ಬಂದ್ವಿ. ಹೊರ್ಗಡೆ ಬಂದ ತಕ್ಷಣ ಇನ್ನೊಂದು ಏನು ಅಂದರೆ, ಮಕ್ಕಳಿರೋರು ಯಾರಾದರೂ ಬಸ್ಸಲ್ಲಿ ಏನಾದ್ರು ಟ್ರಾವೆಲ್ ಮಾಡಿದರೆ ಏನೇ ಆದ್ರೂ ಈ ತಪ್ಪು ನಾವು ಮಾಡಿರೋ ತಪ್ಪನ್ನ ನೀವು ಮಾಡಬೇಡಿ. ಏನು ಅಂದರೆ, ಅಕಸ್ಮಾತು ನಿಮ್ಮ ಪೂಜೆ ಮುಗಿದ್ರೂ ಸಹ ಅಲ್ಲೇ ಒಂದಿನ ಹಾಲ್ಟಾಗಿ, 5 ಗಂಟೆಗೆ ಮುಗಿದ್ರೂ ಸಹ ಅಲ್ಲೇ ಹಾಲ್ಟಾಗಿ, ಅಲ್ಲೇ ಹಾಲ್ಟಾಗ್ಬಿಟ್ಟು ಬೆಳಗ್ಗೆ ಎದ್ದು ಬರೋದು ತುಂಬ ಅಂದರೆ ತುಂಬ ಒಳ್ಳೆಯದು. ನೋಡಿ, ಈ ಮಕ್ಳು ಕರ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೆಚ್ಚು ಕಮ್ಮಿ 2-3 ಗಂಟೆ ಟೈಮ್ ವೆಯ್ಟ್ ಮಾಡಿದ್ವು ನಾವು. ಯಾವುದಂದ್ರೆ ಯಾವ ಬಸ್ಸು ಸಹ ಇಲ್ಲ. ಆ ಬಸ್ಸು ಹೊರಡುತ್ತೆ ಅಂತಾರೆ, ಈ ಬಸ್ಸು ಹೋಗಲ್ಲ ಅಂತಾರೆ. ತುಂಬ ಅಂದರೆ ತುಂಬ ಕನ್ಫ್ಯೂಷನ್ ಆಯಿತು. ಮಕ್ಕಳು ಬೇರೆ ಚಳಿ ಮಳೆ ಹೆವಿ ಇದಾಗ್ಬಿಡ್ತು. ಅವ್ರ ಅತ್ತಿಗೆ ಅವ್ರ ಮಕ್ಕಳು ಆಟ ಆಡ್ತಾಯಿದ್ರು. ಅವರಿಬ್ರದ್ದೇ ಲಗೇಜ್ ಜಾಸ್ತಿ, ಆಟ ಸಾಮಾನಂತೂ ಒಬ್ಬೊಬ್ರದ್ದು ಎರಡೆರಡು ಬಾಕ್ಸ್. ಈ ಮಕ್ಕಳನ್ನ ಎಲ್ಲಾರು ಹೊರ್ಗಡೆ ಕರ್ಕೊಬಂದರೆ ಇದೆ ಅಲ್ವಾ. ಸೊ ಅದಾದಮೇಲೆ ಫೈನಲಿ ಒಂದು ಬಸ್ ಹೊರಡ್ತು. ನಾವು ಅಲ್ಲೇ ಹೊರಟಾಗಲೇ 8:30ನೇನೋ, 8:30 9 ಗಂಟೆ ಹೆಚ್ಚು ಕಮ್ಮಿ. ಸೊ ಅಲ್ಲಿಂದ ನಾವು ಹೊರಟು ಬರೋ ಅಷ್ಟರಲ್ಲಿ 1 ಗಂಟೆ ಆಗಿತ್ತು. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಆ ಥರ ಹೊರಡೋದಾದರೆ ನೈಟ್ ಏನಾರು ಆದರೆ ಅಲ್ಲೇ ಹಾಲ್ಟಾಗಿ ಬೆಳಗ್ಗೆ ಎದ್ಬಿಟ್ಟು ಬರೋದು ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ನೈಟ್ ಹೊತ್ತು ಜರ್ನಿ ಮಾಡೋದು ಮತ್ತು ಮಳೆ ಸೀಸನ್ ಬೇರೆ ಇರೋದ್ರಿಂದ ನಾವು ಅಲ್ಲಿಂದ ವೆಹಿಕಲ್ಸ್ ಬಸ್ಸಲ್ಲಿ ಬಂದು ಬಸ್ ಸ್ಟ್ಯಾಂಡಿಗೆ ಹಾಸನಿಗೆ ಬಂದಾಗಲೇ 12:45, 12:30. ಅಲ್ಲಿಂದ ಬಂದು ಮನೆಗೆ, ಅದರಲ್ಲಿ ಬೇರೆ ಮಳೆ ಮಳೆ, ಮಳೇಲಿ ಚಳೀಲಿ ಗಾಡಿ ಓಡ್ಸೋರ್ಗೂ ಆಗೋಲ್ಲ. ಮತ್ತು ಹಿಂದೆ ಮಕ್ಕಳೇನಾದರೂ ಇದ್ದರೆ ಬೈಕಲ್ಲಿ ಅಲ್ಲಿಂದ ಬಂದು ಸಾಕಾಗೋಯಿತು ನಮಗಂತೂ. ಸೊ ನಾನಂತೂ ಮಳೆ ಟೈಮಲ್ಲೆಲ್ಲ ಬೇಸಿಗೆ ಟೈಮಲ್ಲಿ ಹೋಗೋದು ಬೆಟರ್ ಅನ್ನಿಸ್ತು. ಅಂದರೆ ನೋಡೋಕ್ಕೆ ವೆದರ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಫೈನಲ್ 1:15 ಆಗಿತ್ತು ನಾವು ಬಂದಾಗ. ಅವರೆಲ್ಲ ಮಲ್ಕೊಂಡಿದ್ರು. ನಾನು ಲಾಸ್ಟ್ ನನ್ನ ವೀಡಿಯೋ ಎಂಡ್ ಆಫ್ ಮಾಡೋಣ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. Thank you for watching.